ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Bramhagantu ಸೀರಿಯಲ್ನಲ್ಲಿ ಎಲ್ಲರ ಮನಸ್ಸೆಳೆದಿರುವಂಥ ನಟನ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬ್ರಹ್ಮಗಂಟು ಸೀರಿಯಲ್ನಲ್ಲಿ ಇಬ್ಬರು ಕೂಡ ರೂಪ ದೀಪ ಅನ್ನೋ ಅಕ್ಕ ತಂಗಿಯರಿಗೆ ಅಣ್ಣನ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರುವಂಥ ನರಸಿಂಹ. ನರಸಿಂಹ ಪಾತ್ರಧಾರಿಯಾಗಿ ಕಾಣಿಸ್ಕೊಳ್ತಿರುವಂತಹ ನಟನ ಹೆಸರು ಭರತ್ ನಾಯಕ್ ಅಂತ. ಥಿಯೇಟರ್ ಆರ್ಟಿಸ್ಟ್ ಆಗಿ ಗುರುತಿಸಿಕೊಂಡಿದ್ದಂಥ ನಟ ನರಸಿಂಹ ಅಂತಾನೆ ಹೇಳ್ಬೋದು. ಜೊತೆಗೆ ಸಿಂಗರ್ ಕೂಡ ಹೌದು. ಥಿಯೇಟರ್ ಆರ್ಟಿಸ್ಟ್ ಆಗಿ ಗುರುತಿಸಿಕೊಂಡಿದ್ದಂಥ ನಟ ಈಗ ಬ್ರಹ್ಮಗಂಟು ಸೀರಿಯಲ್ನಲ್ಲಿ ಅಣ್ಣನ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ನೀವು ಧಾರಾವಾಹಿ ಶುರುವಿನಲ್ಲೇ ನೋಡಿರ್ಬೋದು, ಭುವನ್ ಹಾಗೂ ನರಸಿಂಹ ಪಾತ್ರದಲ್ಲಿ ಒಂದು ಜುಗಲ್ಬಂದಿ ಸ್ಟಂಟ್ಸ್ ಕೂಡ ನಡೆಯುತ್ತೆ. ಈ ಜುಗಲ್ಬಂದಿಯಿಂದನೇ ಸಾಕಷ್ಟು ಸಿಳ್ಳೆ ಚಪ್ಪಾಳೆಯನ್ನು ಗಳಿಸಿಕೊಂಡಂಥ ಭುವನ್ ಮತ್ತು ನರಸಿಂಹ ಪಾತ್ರಧಾರಿಯಾಗಿರುವಂಥ ಭರತ್ ನಾಯಕ್ ಅಂತಲೇ ಹೇಳ್ಬೋದು. ಇಲ್ಲಿಂದಲೇ ಬ್ರಹ್ಮಗಂಟು ಸೀರಿಯಲ್ನಲ್ಲಿ ಭರತ್ ಅವರ ನಟನೆಗೆ ವೀಕ್ಷಕರು ಕೂಡ ಫಿದಾ ಆಗಿದ್ದಾರೆ. ಇನ್ನು 10 ಗಂಟೆಯಲ್ಲಿ ಪ್ರಸಾರ ಆಗ್ತಿದ್ರು ಕೂಡ ಬ್ರಹ್ಮಗಂಟು ಸೀರಿಯಲ್ ಒಳ್ಳೆ TRPಯನ್ನೇ ಪಡೆಯುತ್ತಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ನರಸಿಂಹನ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರುವಂಥ ನಟ ಯಾರು ಅಂತ ಕೇಳೋದಾದರೆ, ಇವರು ರಂಗಭೂಮಿ ಕಲಾವಿದ ಹಾಗೂ ಗಾಯಕ ಕೂಡ. ಹಾಗೆಯೇ ಗಿಲ್ಕಿ ಚಿತ್ರದಲ್ಲಿ ಮೊದಲನೆಯ ಹಾಡನ್ನು ಕೂಡ ಹಾಡಿದ್ದಾರೆ. ಹಾಗೆಯೇ ಸಾಕಷ್ಟು ಕಾಲೇಜ್ ಈವೆಂಟ್ಗಳಲ್ಲೂ ಕೂಡ ತಮ್ಮದೇ ರೂಪದಲ್ಲಿ ತಮ್ಮದೇ ಸ್ಟೈಲ್ನಲ್ಲೂ ಕೂಡ ಹಾಡಿ ಭಾಗವಹಿಸಿದ್ದಾರೆ. ಹಾಗೆಯೇ ಮೊದಲ ಬಾರಿಗೆ ಶುರುವಾದಂಥ ಬಿಗ್ ಬಾಸ್ OTT ಸೀಸನಲ್ಲೂ ಕೂಡ ತಮ್ಮದೇ ಸ್ಟೈಲ್ನಲ್ಲಿ ಹಾಡಿದರು ಅಂತಲೇ ಹೇಳ್ಬೋದು.
Big Boss, Big Boss OTT. Big Boss, Big Boss OTT.
ಹಾಗೆಯೇ ನವೆಂಬರ್ 21, 2020ರಂದು ಪ್ರತಿಭಾ ಎನ್ನುವರ ಜೊತೆ ದಾಂಪತ್ಯ ಜೀವನಕ್ಕೂ ಕೂಡ ಕಾಲಿಟ್ಟಿದ್ರು. ಹಾಗೆಯೇ ಪ್ರತಿಭಾ ಅವರ ಜೊತೆ ತಮ್ಮ ಸುಖಮಯ ಜೀವನವನ್ನು ಕೂಡ ನಡೆಸ್ತಾ ಇದ್ದಾರೆ. ಹಾಗೆಯೇ ಹಲವಾರು ನಾಟಕಗಳ ಕಂಪನಿಯ ಜೊತೆ ಕೂಡ ಸೇರಿ ನಾಟಕವನ್ನು ಮಾಡುವಂತಹ ನಟ ಇವರು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆ್ಯಕ್ಟಿವ್ ಆಗಿ ಹಾಡ್ತಾ ಇರುವಂತಹ ನಟ ಅಂತಲೇ ಹೇಳ್ಬೋದು ಇವರನ್ನು. ಹಾಗೆಯೇ ಪ್ರಪ್ರಥಮ ಬಾರಿಗೆ ಬ್ರಹ್ಮಗಂಟು ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ತಿರುವ ನಟ ಭರತ್ ನಾಯಕ್. ಇವರ ಸಾಂಗ್ ಅಂತೂ ತುಂಬಾ ಸಖತ್ತಾಗಿದೆ. ನೀವು ಎಲ್ಲ ಕಡೆ ಕೇಳ್ಬೋದು. ಅವರು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇತ್ತೀಚೆಗೆ ಪೋಸ್ಟ್ ಮಾಡ್ತಾ ಇದ್ದಾರೆ. ಪ್ರಪ್ರಥಮ ಬಾರಿಗೆ ಬ್ರಹ್ಮಗಂಟು ಸೀರಿಯಲ್ನಲ್ಲಿ ಕಾಣಿಸ್ಕೊಳ್ತಿದ್ರು ಕೂಡ ಇವರನ್ನ ನೋಡಿದರೆ ಸಾಕಷ್ಟು ಧಾರಾವಾಹಿ ಮತ್ತು ಚಲನಚಿತ್ರದಲ್ಲಿ ನಟನೆ ಮೂಲಕ ಕಾಣಿಸ್ಕೊಂಡಿರುವಂತಹ ನಟ ಅಂತಲೇ ಕಾಣಿಸುತ್ತೆ. ಆದರೆ ಇದು ಇವರ ಪ್ರಪ್ರಥಮ ಧಾರಾವಾಹಿ ಅಂತಲೇ ಹೇಳ್ಬೋದು. ಹಾಗೆಯೇ ಇವ್ರ ಬಗ್ಗೆ ಇನ್ನೂ ಸಾಕಷ್ಟು ತಿಳಿದುಕೊಳ್ಳುವಂಥ ಮಾಹಿತಿ ತುಂಬಾ ಇದೆ. ಇವರ ಎಜುಕೇಷನ್ ಏನು, ಹಾಗೆ ಎಲ್ಲಿ ಓದಿದ್ರು, ಹುಟ್ಟಿದ್ದು ಯಾವೂರು ಎಲ್ಲವನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಬ್ರಹ್ಮಗಂಟು ಸೀರಿಯಲ್ನಲ್ಲಿ ನರಸಿಂಹ ಪಾತ್ರ ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.